ಆ, ನಮ್ಮ ಪ್ರಧಾನಿಯ ಬಗ್ಗೆ, ನಮ್ಮ ಪ್ರೀತಿಯ ಪ್ರಧಾನಿ, ಮೆಚ್ಚುಗೆಯ ಪ್ರಧಾನಿ, ಇಡೀ ಭಾರತದ ಆ, ಅವರಿಗಿದ್ದಷ್ಟು ಫಾಲೋವರ್ ಬೇರೆ ಯಾರಿಗಿಲ್ಲ, ಯಾವ ಪ್ರಧಾನಿಗಿಲ್ಲ. ಹಾಗೂ ಇಂಟರ್ನ್ಯಾಷನಲ್ ಬಗ್ಗೆ, ಅಂತಾರಾಷ್ಟ್ರೀಯ ಬಗ್ಗೆ ಮಾತಾಡ್ಲಿಕ್ಕೆ ಹೋದ್ರು ಸಹ ಅವರ ಸಪೋರ್ಟ್ಗೆ ಇದ್ದಂಥ ಲೀಡರ್ಗಳಷ್ಟು ಬೇರೆ ಯಾವ ಪ್ರಧಾನಮಂತ್ರಿ, ಹಿಂದೆದ ಪ್ರಧಾನಮಂತ್ರಿಗಳಿಗೆ ಇರಲಿಲ್ಲ. ಅವ್ರ ಬಗ್ಗೆ ಒಂದು ಹೇಳೋ ಮಾತು ಅಂತ ಹೇಳಿದ್ರೆ, ಮೂವತ್ತೆರಡು ವರ್ಷ ಅವರು ಸಂಘದ ಪ್ರಚಾರಕರ ಪ್ರಚಾರಕರಾಗಿ ಕೆಲಸ ಮಾಡಿದರು. ಆ ನಂತರ ಹದಿಮೂರು ವರ್ಷ ಗುಜರಾತಿನ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದರು. ಅದೇ ರೀತಿ ಹನ್ನೊಂದು ವರ್ಷ ಭಾರತ ದೇಶದ ಪ್ರಧಾನಿಯಾಗಿ ಕೆಲಸ ಮಾಡಿದರು. ಯಾವುದೇ ಒಂದು ಎಲೆಕ್ಷನಲ್ಲಿ ಅವರು ಸೋತವರಲ್ಲ. ಆದ್ರಿಂದ ಎಲ್ಲಿ ಹೋದರೂ ಗೆಲ್ಲುತ್ತಾನೆ ಬಂದರು. ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ಅವರು ಯಾವತ್ತು ತನಗಾಗಿ ಕೆಲಸ ಮಾಡಲಿಲ್ಲ. ಎಲ್ಲೆಲ್ಲಿ ಏನೇನು ಅವರಿಗೆ ಗಿಫ್ಟ್ಗಳು ಸಿಗ್ತಾ ಇತ್ತು, ಆ ಗಿಫ್ಟ್ಗಳನ್ನು ಏಲಮ ಏಲಮಲ್ಲಿ ಮಾಡಿ ಅದರ ಬಂದಂಥ ದುಡ್ಡನ್ನು ನಮಾಮಿ ಗಂಗೆ ಅಂತ ಒಂದು ಪ್ರಾಜೆಕ್ಟ್ ಇದೆ, ಅದಕ್ಕೆ ಅವರು ಹಾಕಿದ್ದಾರೆ. ಕೆಲವು ಜನಕ್ಕೆ ಇದರ ಇದರ ಬಗ್ಗೆ ಗೊತ್ತಿಲ್ಲ. ಅದೇ ರೀತಿ ಅವರಿಗೆ ಬಂದಂಥ ವೇತನವನ್ನು ಅವರು ತನಗೆ ಉಪಯೋಗಿಸಲಿಲ್ಲ. ಅದರಲ್ಲೂ ಎಪ್ಪತ್ತೈದು ಪರ್ಸೆಂಟನ್ನು ಮಕ್ಕಳ ವಿದ್ಯಾಭ್ಯಾಸ, ಬೇರೆ ಬೇರೆ ಮಕ್ಕಳ ವಿದ್ಯಾಭ್ಯಾಸ ವಿದ್ಯೆ
ಕರ್ಮಚಾರಿ, ಅದು ಕರ್ಮಚಾರಿ, ಸರ್ಕಾರಿ ಕರ್ಮಚಾರಿ ಮಕ್ಕಳಿಗೆ.
ಅವರಿಗೆ ಕರ್ಮಚಾರಿ ಮಕ್ಕಳಿಗೆ ಅವರು ಆ ದುಡ್ಡನ್ನು ವಿನಿಯೋಗಿಸಿದ್ದಾರೆ. ಅದೇ ರೀತಿ ಅವರಿಗೆ ಯಾವತ್ತು ತನಗಾಗಿ, ತನ್ನ ಮನೆಯವರಿಗಾಗಿ ಅವರು ಕೆಲಸ ಮಾಡಲಿಲ್ಲ. ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ಅವರು ಇಷ್ಟು ವರ್ಷ ಪ್ರಧಾನಿಯಾಗಿದ್ದಾಗ ಅವರು ತನ್ನ ಸ್ವಂತ ತಾಯಿಯನ್ನು ಸಹ ಪ್ರಧಾನಮಂತ್ರಿಯಾಲಯಕ್ಕೆ ತೆಗೆ ಕರ್ಕೊಂಡೋಗಿ ಅವರ ಪ್ರಧಾನಮಂತ್ರಿಯ ಮನೆಯನ್ನು ತೋರಿಸಲಿಲ್ಲ. ಇದಕ್ಕಿಂತ ದೊಡ್ಡ ಮಾತೇನಿದೆ? ತನ್ನ ಕುಟುಂಬ, ಸಂಸಾರ, ಅವರು ಇವರು ಅಂತೆಲ್ಲ ಈಗ ಇದರ ಮೊದಲೇ ಆದಂಥ ಪ್ರಧಾನಿಯವರು, ಐದೈದು ತಲೆಮಾರಿನಿಂದ ಬಂದಂಥ ಪ್ರಧಾನಿಯವರು, ಅವರು ಅವರವರ ಮನೆಯನ್ನೇ ದೊಡ್ಡ ಮಾಡಿದ್ರು, ಅವರವರ ಕುಟುಂಬನೇ ದೊಡ್ಡ ಮಾಡಿ ದೊಡ್ಡ ದೊಡ್ಡ ಮಾಡ್ಕೊಂಡು ಹೋಗ್ದಲ್ದರೆ ಬೇರೆಯವ್ರಿಗೇನು ಮಾಡಿದಂಥದ್ದು ಬಹಳ ಕಮ್ಮಿ. ಆದ್ರಿಂದ ಇಂಥ ಪ್ರಧಾನಿ ಈಗ ತಾನೇ ನಮ್ಮ ಒಂದು ಚಿಕ್ಕ ಮೀಟಿಂಗ್ನಲ್ಲಿ ಒಂದು ಡಿಸ್ಕಸ್ ಆಯಿತು, ಇಂಥ ಪ್ರಧಾನಿ ಹಿಂದೆ ಬರಲಿಲ್ಲ, ಮುಂದೆ ಬರ್ತಾರೆ ಇಲ್ವೋ ಗೊತ್ತಿಲ್ಲ. ಆದರೆ ಇಂಥ ಪ್ರಧಾನಿಯನ್ನು ನಾವು ಇನ್ನೂ ಸಹ ಎಷ್ಟು ಸಮಯ ನಮ್ಮ ದೇಶಕ್ಕಾಗಿ ಕೆಲಸ ಮಾಡ್ತಾರೆ, ಅದಕ್ಕಾಗಿ ನಾನು ಎಲ್ಲ ಭಾರತದ ಜನತೆ ಕೇಳ್ಕೊಂಡೆ, ಆದಷ್ಟು ನಾವು ಇವರಿಗೆ ವೋಟ್ ಮಾಡಿ ಇವ್ರನ್ನ ಮುಂದೆ ತಮ್ಮ ನನ್ನ ನಮ್ಮ ದೇಶವನ್ನು ಅಮೆರಿಕಂದಲೂ ಮುಂದೆ ಉತ್ತುಂಗಕ್ಕೆ ಏರಿಸಲಿ ಅಂತೇಳಿ ನಾನು ನಮ್ಮ ಪ್ರಧಾನಿ ಹತ್ರ ಕೇಳ್ತೇನೆ. ಅದೇ ರೀತಿ ನಮ್ಮ ಜನದ ಹತ್ರ ನಾನು ಕೇಳ್ತೇನೆ ಅಂತ ಹೇಳಿ ನನ್ನ ಪ್ರಧಾನಿಗೆ ನಮ್ಮ
ಇವತ್ತು ಇವತ್ತಿನ ಕರ್ನಾಟಕ ಸೆಲ್ ವತಿಯಿಂದ ನಾವು
ಇವತ್ತಿನ ನಾವು ಕರ್ನಾಟಕ ಸೆಲ್ಲಿನ ವತಿಯಿಂದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಹುಟ್ಟಿದಹಬ್ಬವನ್ನು ನಾವು ಆಚರಿಸಿದ್ದೇವೆ. ಇದೇ ರೀತಿ ಅವರು ಇನ್ನೂ ನೂರು ವರ್ಷ ಬದುಕಿ ಬಾಳಲಿ, ನಮ್ಮ ದೇಶವನ್ನು ಎಲ್ಲಕ್ಕಿಂತ ಮುಂದೆಯ ದೇಶನಾಗಿ ದೇಶನಾಗಿ ಮಾಡಿಕೊಡಲಿ ಅಂತೇಳಿ ನಾನು ಮೋದಿಜಿಯವರ ಹತ್ರ ಕೇಳ್ತಿದ್ದೀನಿ. ಅವ್ರು ದೇವರ ಹತ್ರ ಅವರ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಳ್ಳಿ ಅಂತ ಕೇಳ್ತೀನಿ. ಅದೇ ರೀತಿ ಎಲ್ಲ ಜನತೆಯವರು ಪ್ರತಿ ಟೈಮ್ ಅವರ ಬಗ್ಗೆ, ಆರೋಗ್ಯದ ಬಗ್ಗೆ ದೇವರ ಹತ್ರಲ್ಲಿ ಬೇಡಿ ಅಂತೇಳಿ ನಾನು ಕೇಳ್ಕೊಳ್ತಾ ನಾನು ನನ್ನ ಈ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೊಮ್ಮ ಅಂತ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಓಕೆ.
ಇವತ್ತು ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ವರ್ಷದ ಆ, ಹುಟ್ಟುಹಬ್ಬವನ್ನು ನಾವು ಗೋವಾದಲ್ಲಿ, ನಾವು ಓಲ್ಡ್ ಗೋವಾದಲ್ಲಿ ಇವತ್ತು ಎಲ್ಲ ಕನ್ನಡಿಗರು ಸೇರಿ ಆಚರಿಸಿದ್ದೇವೆ, ಮೋಹನ್ ಶೆಟ್ಟಿಯ ನೇತೃತ್ವದಲ್ಲಿ ಎಲ್ಲ. ಇದೇ ರೀತಿ ನರೇಂದ್ರ ಮೋದಿಯವರು ದೇಶಕ್ಕೆ ಇದೇ ರೀತಿ ಕೊಡುಗೆಗಳನ್ನು ಕೊಟ್ಟು ಅವರು ಇನ್ನೂ ಬಾಳಲಿ, ಎಲ್ಲ ಜನಸೇವೆಯನ್ನು ಇನ್ನೂ ಕೂಡ ಭಾರತವನ್ನು ವಿಶ್ವಗುರುವನ್ನಾಗಿ ಮಾಡುವಂತ ಕೆಲಸಕ್ಕೆ ಅವರು ರೆಡಿ ಇದ್ದಾರೆ. ಅದನ್ನು ಇನ್ನೂ ಕೂಡ ಮಾಡಲಿ ಅಂತ ಹೇಳುತ್ತಾ, ದೇಶ ವಿದೇಶದ ಎಲ್ಲ ಪ್ರಧಾನಮಂತ್ರಿಗಳು ಕೂಡ ಅವರಿಗೆ ಶುಭವನ್ನು ಕೋರಿದ್ದಾರೆ. ಅದೇ ರೀತಿ ನಾವು ಕೂಡ ಗೋವಾದಲ್ಲಿ ಎಲ್ಲ ಕನ್ನಡಿಗರು ಸೇರಿ ಇವತ್ತು ಅವರಿಗೆ ಶುಭವನ್ನು ಕೋರ್ತಿದ್ದೇವೆ.
ಹ್ಮ್ ಎಸ್.
ನಮಸ್ಕಾರ. ಬಿ- ಗೋವಾ ಬಿಜೆಪಿ ಕರ್ನಾಟಕ ಸೆಲ್ ವತಿಯಿಂದ ಇವತ್ತು ನಮ್ಮ ಎಲ್ಲ ಕನ್ನಡ ಬಂಧುಗಳು ನಮ್ಮ ಆ, ರಾ- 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 ಭಾರತದ ಪ್ರಧಾನಿಯಾದಂಥ ನರೇ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ ಆಚರಣೆಯನ್ನು ಮಾಡಿದ್ದೀವಿ. ಅದೇ ತರ ನಮ್ಮ ಎಲ್ಲ ಕನ್ನಡಿಗರು ಮತ್ತೆ ದೇಶದ ಎಲ್ಲ ಎಲ್ಲ ನಮ್ಮ ಇಂಡಿಯಾದ ಎಲ್ಲ ಆ, ಮನೆ ಮಗನ ಮಗನ ತರ ಎಲ್ಲರೂ ನೋಡ್ತಾರೆ. ಅವ್ರು ಏನಂತ, ಆ, ನಮ್ಮ ಮನೆಯವನೇ ಮೋದಿ ಅಂತ, ಮನೆ ಮಗನ ತರ ಅವನ್ನ ಎಲ್ಲರೂ ನೋಡ್ತಾರೆ. ಅದೇ ತರ ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಇನ್ನು ಹನ್ನೊಂದು ವರ್ಷ ಅವರು ರಾಜಕೀಯ ಮಾಡಿದ್ದಾರೆ. ಇನ್ನೂ ಅವ್ರು ಮಾಡ್ಲಿ, ನಮ್ಮ ದೇಶವನ್ನು ಮುಂದುವರಿಲಿ ಅಂತೇಳಿ ನಾ ಹೇಳಿಕ್ ಬಯಸ್ತೇನೆ. ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮೋದಿಜಿಯವರಿಗೆ.
ಇವತ್ತಿನ ದಿನ ನಮ್ಮ ಭಾರತ ರತ್ನ, ಇಡೀ ವಿಶ್ವದ ರತ್ನ, ಅದು ಭಾರತದ ರತ್ನ ಅಲ್ಲ, ವಿಶ್ವದ ರತ್ನ ಅಂತ ಒಂದು ಮೋದಿಜಿಯವರ ಇವತ್ತು ಜನ್ಮದಿನೋತ್ಸವವನ್ನು ಇಡೀ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತೇ ಕೂಡ ಆಚರಣೆ ಮಾಡಕತೈತಿ ಇವತ್ತಿನ ದಿನ. ಯಾಕಪ್ಪಾರ ಅವರು ನಡೆದ ಒಂದು ದಾರಿ ಅಷ್ಟೊಂದು ಪವಿತ್ರವಾದ ದಾರಿ. ಈ ಪವಿತ್ರವಾದ ಭಾರತ ಮಾತೆಗೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ರು ಅವರು. ಹಿಂದು ಮುಂದು ತಂದೆ ತಾಯಿ ಎಲ್ಲರನ್ನು ದೂರಿಟ್ಟು ದೇಶದ ಮಕ್ ದೇಶದ ಮಕ್ಕಳೆಲ್ಲ, ದೇಶದ ತಂದೆ ತಾಯಿಗಳೆಲ್ಲ, ದೇಶದ ತಾಯಂದ್ರೆಲ್ಲರೂ ನನ್ನವರು ಅಂದರು. ಅಂತ ವ್ಯಕ್ತಿಯ ಒಂದು ಪುಣ್ಯದ ದಿನ ದಿನ ಇವತ್ತು ನಾವು ಅವರ ಜನ್ಮದಿನ ಆಚರಣೆ ಮಾಡ್ತಾರೆ. ಎಪ್ಪತ್ನಾಲ್ಕು ಮುಗಿಸಿ ಎಪ್ಪತ್ತೈದನೇ ಕಷ್ಟಕ್ಕೆ ಕಾಲಿಟ್ಟರವರು. ಇನ್ನೂ ಇಪ್ಪತ್ತೈದು ವರ್ಷ ಅವರು ಸುಖವಾಗಿ ಬಾಳಲಿ, ಇನ್ನೂ ನಮ್ಮ ಭಾರತ ದೇಶವನ್ನು ಅತ್ಯಂತ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಅದರಂತೆ ಅಂತ ವ್ಯಕ್ತಿಗಳು ಇನ್ನು ಮುಂದೆ ಸಿಗ್ತಾರಲ್ಲ ಗೊತ್ತಿಲ್ಲ. ಅಂಥವ್ರ ಬಗ್ಗೆನೂ ಕೆಲವೊಂದು ಕೀಳವಾದ ವ್ಯಕ್ತಿಗಳು, ಕೆಳಮಟ್ಟದ ವಿಷಯ ಇದ್ದರೂ ಮೋದಿಜಿಯವರು ನಮ್ಮ ಭಾರತ ದೇಶಕ್ಕೆ ಏನ್ ಮಾಡಿದ್ರು, ನಮ್ಗೆ ಐವತ್ತು ಲಕ್ಷ ಬರ್ತೈತೆ ಇದ್ರು ಸಿಗ್ಲಿಲ್ಲ ಅಂತ ಬಬ್ಬಡಿ ಹಿಡಿತಾರ. ಅಂತ ಅರ್ಥ ಆಗಬೇಕು. ಇವತ್ತು ನಮ್ಮ ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವವೇ ಅವರನ್ನ ಕೊಂಡಾಡ್ತೈತೆ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಮೋದಿಜಿ.
ಇವತ್ತಿನ ದಿನ ನಮ್ಮ ನೆಚ್ಚಿನ ಭಾರತದ ಪ್ರಧಾನಮಂತ್ರಿಯವರ ಶ್ರೀಯುತ ನರೇಂದ್ರ ಮೋದಿ ಮೋದಿಜಿಯವರ ಎಪ್ಪತ್ತೈದನೆಯ ಹುಟ್ಟುಹಬ್ಬವನ್ನು ನಮ್ಮ ಈ ಒಂದು ಜೀವಿತ ಅವಧಿಯಲ್ಲಿ ನಮ್ಮ ಕಣ್ಣು ತುಂಬಿಕೊಂಡಿದ್ದೇವೆ. ಅದರ ಸಲುವಾಗಿ ನಮ್ಮ ಗೋವಾ ಕರ್ನಾಟಕ ಸೆಲ್ಲಿನ ವತಿಯಿಂದ ನಾವೆಲ್ಲ ಕನ್ನಡಿಗರು ಸೇರಿ ಇವತ್ತಿನ ದಿನ ಅವರ ಹೆಸರಿನಲ್ಲಿ ಕೇಕ್ ಕಟ್ ಮಾಡಿ ಸಿಹಿಯನ್ನು ಹಂಚಿಕೊಂಡು ನಮ್ಮ ಭಾರತದ ರತ್ನ ಅಂತಾನೆ ಹೇಳ್ಬೋದು. ಅವರು ಇಡೀ ವಿಶ್ವಕ್ಕೆ ರಾಜಕೀಯ ಮತ್ತು ದೇಶವನ್ನು ಹೇಗೆ ಮುನ್ನಡೆಸಬೇಕಂತ ಹೇಳಿ ಪ್ರತಿಯೊಂದು ರಾಷ್ಟ್ರಕ್ಕೆ ಸಂದೇಶವನ್ನ ಸಾರಿದಂತ ರತ್ನನ ಇವತ್ತು ಹುಟ್ಟುಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ. ಅದು ಅವರಿಗೆ ಇನ್ನೂ ತುಂಬಾ ನೂರು ವರ್ಷ ನೂರು ಕಾಲ ಬಾಳುವಂತ ಶಕ್ತಿಯನ್ನು ಭಗವಂತ ಅವರಿಗೆ ಕಣ್ಣು ಕರುಣಿಸಲಿ ಅಂತ ಹೇಳಿ ನಾನು ಎಲ್ಲರಲ್ಲಿ ಪರವಾಗಿ ಎಲ್ಲರ ಪರವಾಗಿ ಅವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಮೋದಿಜಿ.
ಇವತ್ತಿನ ದಿವಸ ಆ, ತುಂಬಾ ಮಹತ್ವದ ದಿವಸ. ಯಾಕಂದ್ರೆ ನಮ್ಮ ಭಾರತ ದೇಶವನ್ನ ಆ, ಆಳ್ತಕ್ಕಂಥ ಒಂದು ಆ, ಆ, ಏಕ ಉತ್ತಮ ಆ, ವ್ಯಕ್ತಿ ಮಹತ್ವ ಇರ್ತಕ್ಕಂಥ ನರೇಂದ್ರ ಮೋದಿಯವರು ಆ, ಕೇವಲ ನಮ್ಮ ಭಾರತ ದೇಶಕ್ಕೆ ಸೀಮಿತವಾದಂಥ ಆ, ಒಂದು ವ್ಯಕ್ತಿ ಮಹತ್ವ ಅಲ್ಲದೆ ವಿಶ್ವಕ್ಕೆ ಒಂದು ಆ, ಆದರ್ಶ ವ್ಯಕ್ತಿಯನ್ನ ತೋರಿಸಿಕೊಟ್ಟಂತ ಅವರ ಆಳ್ವಿಕೆಯಲ್ಲಿ ಅಂತ ವ್ಯಕ್ತಿಗಳ ಇವತ್ತು ಎಪ್ಪತ್ತೈದನೇ ವರ್ಷ ಅಮೃತ ಮಹೋತ್ಸವದ ಅವರದು.